ಚಳ್ಳಕೆರೆಯಲ್ಲಿ ಕ್ರಿಸ್ಮಸ್ ಹಬ್ಬದ ಸಂಭ್ರಮ. ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ನಗರದ ಅಂತ್ಯಕಾಲ ಪ್ರಾರ್ಥನಾ ಮಂದಿರದಲ್ಲಿ ಆಯೋಜಿಸಿದ್ದ ಕ್ರಿಸ್ಮಸ್ ಡೇ ಪ್ರಯುಕ್ತ ಬಿಷಪ್ ಡಾಕ್ಟರ್ ಸತೀಶ್ ಪ್ರಾರ್ಥನೆಯನ್ನ ಸಲ್ಲಿಸಿ ಮಾತನಾಡಿದರು. ಜಗತ್ತಿನಾದ್ಯಂತ ಇಂದು ಕ್ರೈಸ್ತ ಸಮುದಾಯ ಕ್ರಿಸ್ಮಸ್ ಹಬ್ಬವನ್ನ ಸಂಭ್ರಮದಿಂದ ಆಚರಿಸ್ತಾ ಇದೆ. ಯೇಸು ಕ್ರಿಸ್ತರ ಜನ್ಮದಿನವಾದ ಕ್ರಿಸ್ಮಸ್ ಅಂಗವಾಗಿ ಚರ್ಚ್ಗಳಲ್ಲಿ ವಿಶೇಷ ಪ್ರಾರ್ಥನೆಗಳು, ಮಧ್ಯರಾತ್ರಿ ಮಿಸ್ಸಾ ಮತ್ತು ಭಕ್ತಿಗೀತೆಗಳ ಮೂಲಕ ಹಬ್ಬದ ಆಚರಣೆ ನಡೆಯಿತು. ನಗರ ಹಾಗೂ ಗ್ರಾಮೀಣ ಪ್ರದೇಶಗಳಲ್ಲಿ ಚರ್ಚ್ಗಳನ್ನು ದೀಪಾಲಂಕಾರದಿಂದ ಅಲಂಕರಿಸಲಾಗಿದ್ದು, ಮಕ್ಕಳು ಸಾಂತಾಕ್ಲಾಸ್ ವೇಷ ಧರಿಸಿ ಹಬ್ಬದ ಸಡಗರ ಸಂಭ್ರಮದಿಂದ ಆಚರಿಸಿ ಕೇಕ್ ಅನ್ನ ಕತ್ತರಿಸುವುದರ ಮೂಲಕ ಸಿಹಿ ಹಂಚಿಕೆ ಹಾಗೂ ಪರಸ್ಪರ ಶುಭಾಶಯ ವಿನಿಮಯದ ಮೂಲಕ ಜನರು ಕ್ರಿಸ್ಮಸ್ ಹಬ್ಬವನ್ನು ಆಚರಿಸಿದ್ದಾರೆ. ಶಾಂತಿ, ಪ್ರೀತಿ ಮತ್ತು ಸಹೋದರತ್ವದ ಸಂದೇಶ ಸಾರುವ ಕ್ರಿಸ್ಮಸ್ ಹಬ್ಬ ಸಮಾಜದಲ್ಲಿ ಸೌಹಾರ್ದತೆಯನ್ನ ಬೆಳೆಸಲಿ ಎಂದು ತಿಳಿಸಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಜಾತಿ ಭೇದ ಮರೆತು ಯೇಸು ಕ್ರಿಸ್ತನ ಪ್ರಸಾದ ಸ್ವೀಕರಿಸಿದ್ದಾರೆ. Bureau report Mounesh Achar, Prajapower TV, Challakere.
ಹುಟ್ಟಿದಂತ ವೇಳೆಯಲ್ಲಿ ಆತನು ಜೋಯಿಸರು ಮೂಡಣ ದೇಶದಿಂದ ಆತನನ್ನ ಆರಾಧನೆ ಮಾಡಲಿಕ್ಕೆ ಬಂದು ಆತನಿಗೆ ಅಡ್ಡ ಬಿದ್ದು ಆತನನ್ನ ನಮಸ್ಕರಿಸಿದರು. ದೇವರ ವಾಕ್ಯದಲ್ಲಿ ನಾವು ನೋಡುವಂತ ಸಮಯದಲ್ಲಿ ದೇವರ ವಚನದಲ್ಲಿ ಹೀಗೆಂದು ನಾವು ನೋಡುತ್ತೇವೆ, ದೇವರು ಈ ಲೋಕದ ಮೇಲೆ ಎಷ್ಟೋ ಪ್ರೀತಿಯನ್ನಿಟ್ಟು ತನ್ನ ಒಬ್ಬನೇ ಮಗನನ್ನ ಕೊಟ್ಟನು ಎಂಬುದಾಗಿ. ಹಾಗಾದರೆ ದೇವರು ಎಂಬುದಾಗಿ ನಾವು ನೋಡಬೇಕಾದ್ರೆ ನಾವು ದೇವರನ್ನು ಪ್ರೀತಿಸುವವರಲ್ಲ, ದೇವರು. ರೋಮಪುರ ಪತ್ರಿಕೆ 5ನೇ ಅಧ್ಯಾಯ 8ನೇ ವಚನವನ್ನ ನಾವು ನೋಡಿಕೊಳ್ಳಬೇಕಾದ್ರೆ, ರೋಮಪುರ ಪತ್ರಿಕೆ 5ನೇ ಅಧ್ಯಾಯ ಅದರಲ್ಲಿ 8ನೇ ವಚನವು ಹೀಗೆ ಹೇಳುತ್ತದೆ, ಓದಿಕೊಳ್ಳೋಣ.
ಆದರೆ ನಾವು ಪಾಪಿಗಳಾಗಿದ್ದಾಗಲೂ ಕ್ರಿಸ್ತನು ನಮಗೋಸ್ಕರ ಪ್ರಾಣ ಕೊಟ್ಟದ್ದರಲ್ಲಿ ದೇವರು ನಮ್ಮ ಮೇಲೆ ತನಗಿರುವ ಪ್ರೀತಿಯನ್ನು ಸಿದ್ಧಾಂತಪಡಿಸಿದ್ದಾನೆ.
ದೇವರು ನಮ್ಮ ಮೇಲೆ ತನ್ನ ಪ್ರೀತಿಯನ್ನ ಸಿದ್ಧಾಂತವನ್ನು ಮಾಡಿದ್ದಾನೆ. ಅನೇಕರಿಗೆ ದೇವರು ಅಂದ್ರೆ ಕೊಲ್ಲುವವನು, ಶಿಕ್ಷಿಸುವವನು, ದಂಡಿಸುವವನು, ಆತನು ನನಗೆ ಶಾಪ ಕೊಡುವವನು ಎಂಬುದಾಗಿ. ತನಗೆ ಚೊಚ್ಚಲ ಮಗನನ್ನು ಎತ್ತು ಒಂದು ಬಟ್ಟೆಯಲ್ಲಿ ಸುತ್ತಿ ಛತ್ರದಲ್ಲಿ ಅವರಿಗೆ ಸ್ಥಳವಿಲ್ಲದ ಕಾರಣ ಅವನನ್ನ ಗೋದಲಿಯಲ್ಲಿ ಮಲಗಿಸಿದರು. ಯೇಸು ಹುಟ್ಟಿದಂತ ಸ್ಥಳ ಒಂದು ಯಾವ ಸ್ಥಳವಾಗಿತ್ತು ಅಂತ ನೋಡಬೇಕಾದ್ರೆ ಗೋದಲಿಯಲ್ಲಿ ಯೇಸು ಆತನನ್ನ ಮಲಗಿಸಿದರು. ಆತನಿಗೆ ಒಂದು ಸ್ಥಳ ಇರಲಿಲ್ಲ. ಯೇಸು ಹುಟ್ಟಿದಂತ ಒಂದು ಸ್ಥಳ ಒಂದು ಅರಮನೆಯಲ್ಲಿ ಹುಟ್ಟಲಿಲ್ಲ ಅಥವಾ.